Hi friends, welcome back to Rashmi Prem YouTube channel. ಇವತ್ತಿನ ವಿಡಿಯೋ ಏನಂದರೆ, ಇದು ಒಂದು ರ್ಯಾಂಡಮ್ ವಿಡಿಯೋ ಆಗಿರುತ್ತೆ. ಇದರಲ್ಲಿ ಒಂದು ಡಯಟ್ ರೆಸಿಪಿ, ಹಾಗೆ ನಾನು ಸ್ಟಿಚ್ ಮಾಡಿದ್ದೆ ಒಂದು ಡ್ರೆಸ್ಸು, ಅದು ಹೇಗೆ ಸ್ಟಿಚ್ ಮಾಡಿದ್ದೆ ಅನ್ನೋದು ಈ ವಿಡಿಯೋನಲ್ಲೇ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು ಲಿಶಿತ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಅದೊಂದು ಪುಟ್ಟು ಗ್ಲಿಮ್ಸ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಅವಳು ಕೇಳ್ತಾ ಇದ್ಲಲ್ಲ, ನಂದು ಹಾಕಮ್ಮ ಒಂದು ಸಲ ಯೂಟ್ಯೂಬ್ ಚಾನಲ್ಗೆ ಅಂತ, ಹಾಗಾಗಿ ಅವಳದೊಂದು ವೀಡಿಯೋನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ. ಹಾಗೆ ನಂದು ಮುಂದೆ ಬರೋ ವೀಡಿಯೋದಲ್ಲಿ ಮಾರುತಿ ಸುಜುಕಿನಲ್ಲಿ ಒಂದು ಕಾರು ಲಾಂಚ್ ಆಗಿದೆ, ಅದು ಯಾವುದು ಮತ್ತು ಅದರ ಫೀಚರ್ಸ್ ಏನು, ಕಾರ್ ಹೇಗಿದೆ, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡಿಸ್ತೀನಿ. ಕೊಡಿಸ್ತೀನಿ ಅಂದರೆ COO ಹತ್ರನೇ ಕೊಡಿಸ್ತೀನಿ. ಅದನ್ನೆಲ್ಲ ನೋಡಬೇಕು ಅಂದರೆ ನೀವು ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆಗಲೇ ಆ ವಿಡಿಯೋ ನಿಮಗೆ ನೀವೇ ಫಸ್ಟ್ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ, ಆವಾಗ ಆ ವಿಡಿಯೋನ ನೀವೇ ಫಸ್ಟ್ ನೋಡ್ಬೋದು. ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಒಂದು ಪುಟ್ಟು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಈಗ ಬನ್ನಿ, ಇವತ್ತಿನ ವಿಡಿಯೋದು ಏನು ಸ್ಪೆಷಲ್ ಅಂತ ನೋಡ್ಕೊಂಬರೋಣ.
ಏನು ಮಾಡ್ತಿದ್ದೀರಮ್ಮ?
ನಿಮಗೆ ಒಂದು ಡ್ರೆಸ್ ತಂದಿದ್ನಲ್ಲ, ಸ್ಟಿಚ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮಿಷಿನ್ ನೆನ್ನೆ ಕೆಟ್ಟೋಗಿತ್ತು, ನಾನು ಆಗುತ್ತಾ ಇಲ್ವೋ ಅಂದ್ಕೊಂಡೆ. ಆಮೇಲೆ ಸ್ವಲ್ಪ ನೋಡಿದೆ, ನಾನೇ ಹಂಗೆ ಹಿಂಗೆ ಮಾಡಿ ನೋಡಿ ರಿಪೇರಿ ಮಾಡಿದೆ. ಅದಕ್ಕೆ ಹೊಲ್ದು ಮುಗಿಸ್ಬಿಡೋಣ ಇವತ್ತು ಅಂತ ಹೊಲಿತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ನೀನು ಇವಾಗ ಹಾಕೊಂಡು ನೋಡಿ ತೋರಿಸ್ತೀಯ, ಹೇಗೂ ಸಂಡೇ ಅಲ್ವಾ?
ಸರಿ.
ಓಕೆ. ನೋಡಿ ಹೇಗನ್ನಿಸ್ತಾ ಇದೆ Punnu ಡ್ರೆಸ್. ಹತ್ರ ಬಾ. ಬ್ಯಾಕ್ ಡಿಸೈನ್, ಬ್ಯಾಕ್ ಈ ಥರ ಮಾಡಿದ್ದೀನಿ. ಫಿಟ್ಟಿಂಗು ಪರ್ಫೆಕ್ಟಾಗಿ ಬಂದಿದೆ. ಹಿಂದೆ ತಿರುಗು. ನಂದು ಆ್ಯಕ್ಚುಲಿ ಫುಲ್ ಸ್ಲೀವ್ ಇರಬೇಕಿತ್ತು, ಫುಲ್ ಸ್ಲೀವ್ ಪ್ಲ್ಯಾನ್ ಇತ್ತು, ಬಟ್ ಬಟ್ಟೆ ಶಾರ್ಟೇಜ್ ಇತ್ತು. ಈಗ ಕರೆಕ್ಟಾಗಿ ಆಯಿತು, ಇಷ್ಟಕ್ಕೆ ಸ್ಲೀವ್ಲೆಸ್ಸಿಗೆ ಆಯಿತು. ಈ ಥರ ಇರಲಿಲ್ಲ ಅಲ್ಲ ನಿನ್ನ ಹತ್ರ? ಒಂದು ಸ್ಕರ್ಟ್ಗಳಿದ್ವು, ಬಟ್ ಇದು ಅದ್ರ ಮೇಲತ್ತು, ಟಿಪಾಯ್ ಮೇಲತ್ತು.
ಈಗ ನೋಡಿ ಖುಷಿ, ನನಗೂ ಒಂದು ಹೊಲಿ, ಬರೀ ಅವಳಿಗೆ ಹೊಲಿತೀಯಾ ಅಂತ ಅಂತಿದ್ಲು. ಚೆನ್ನಾಗಿ ಅನ್ನಿಸ್ತಿದ್ಯಾ? ಹ್ಞೂ, ಚೆನ್ನಾಗಿದೆಯಾ?
ಸೂಪರ್. ಬಿಚ್ಚಲೇಬೇಕು ಇದು ಯಾಕಂತ.
ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿ. ಓಕೆ,
ಬಾಯ್.
ಇದನ್ನು ಯಾವಾಗ ಹಾಕೋತೀಯ?
ದೀಪಾವಳಿ.
ದೀಪಾವಳಿಗೆ ಸ್ಟಿಚ್ ಮಾಡಿದ್ದೀನಿ.
ಆದರೆ ಈಗ ಹಾಕೋಬೇಕು ಅನ್ಸುತ್ತೆ, ಬಿಚ್ಚಕ.
ಹೌದಾ? ನೋಡಿ, ಇದನ್ನು ಈ ಥರನೂ ವೇರ್ ಮಾಡ್ಬೋದು. ಫ್ರಂಟ್ ತೋರಿಸು. ಫ್ರಂಟ್ ಹಿಂಗೆ ಶಾರ್ಟ್ ಬರುತ್ತೆ, ಹಿಂದೆ ಇಲ್ಲಿ ಲಾಂಗು ಈ ಥರ. ಈಗ ಕರೆಕ್ಟಾಗಿ ತೋರಿಸು. ಪುನ್ನುಗಂತೂ ತುಂಬ ಇಷ್ಟ ಆಯ್ತು ಇದು ಡ್ರೆಸ್ಸು. ಚೆನ್ನಾಗಿ ಇಷ್ಟ ಆಯಿತಾ?
ಸೂಪರಾಗಿದೆ.
ದೀಪಾವಳಿಗೆ ನೀಟಾಗಿ ರೆಡಿಯಾಗಿ ನೋಡೋಣ ಅದಕ್ಕೆ ಏನೇನು ಜ್ಯುವೆಲರಿ ಹಾಕ್ಕೊಂಡು ಹೆಂಗೆ ಹೆಂಗೆ ಮಾಡ್ಕೋತಾಳೆ ಅಂತ.
ನನ್ನ ಫೇವ್ರೆಟ್ ಡ್ರೆಸ್.
ಇದು ನೈಟ್ ಊಟಕ್ಕೆ ಸಲಾಡು. ಇದಕ್ಕೆ ಯಾವ ಥರ ಮಾಡ್ತಿದ್ದೀನಿ ಇದನ್ನು ಅಂತ ತೋರಿಸ್ತೀನಿ ಬನ್ನಿ. ಹೆಸರು ಕಾಳನ್ನ ಇಷ್ಟು ಚಿಕ್ಕ ಮೊಳಕೆ ಬರೋಂಗೆ ಮಾಡಿಟ್ಕೊಂಡಿದ್ದೀನಿ.
ವಾವ್.
ಚೆನ್ನಾಗಿ ಬೇಯಿಸಿದ್ದೀನಿ, ಸ್ವಲ್ಪ ಉಪ್ಪಾಕಿ ಬೇಯಿಸಿದ್ದೀನಿ. ಚೆನ್ನಾಗಿರುತ್ತೆ, ಪ್ರೋಟೀನು, ಹೆವಿ ಪ್ರೋಟೀನ್ ಸಿಗುತ್ತೆ. ಇನ್ನೊಂದು ಮರ್ತಿದ್ದೀನಿ, ನಾಳೆ ಪಲಾವು.
ಏನು ತಿಂಡಿ ಅಮ್ಮ ನಾಳೆ? ಪಲಾವಿಗ ಇದು?
ಅಲ್ಲ, ಈಗ ಸಲಾಡ್ ಮಾಡೋಕ್ಕೆ ಅದು ಹೆಸರು ಕಾಳು.
ಹಾಂ ಹಾಂ.
ಇದು ನೋಡಿ, ಶೇಂಗಾ ಬೀಜ ಸ್ವಲ್ಪ ಸಲಾಡಿಗೆನೆ ಅದನ್ನ ನೆನೆಸಿಟ್ಕೋಬೇಕು. ಒಂದು ನಿಮಿಷ ನೀರು ಹಾಕ್ತೀನಿ. ನೆನೆಸಿ ಇಟ್ಕೋಬೇಕು. ಇದು ರೆಡಿ ಆಗೋಷ್ಟ್ರಲ್ಲಿ ಅದು ನೆಂದಿರುತ್ತೆ. ಆಮೇಲೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇದಕ್ಕೆ ನೋಡಿ, ಸೌತೆಕಾಯಿ, ಪೊಮೊಗ್ರನೆಟು ಏನೇನು ಹಾಕ್ತೀನಿ ನೋಡಿ. ಫಸ್ಟು ಸೌತೆಕಾಯಿ, ಆಮೇಲೆ ಪೊಮೊಗ್ರನೆಟ್, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ. ನೀವು ಈರುಳ್ಳಿ ಇದು ಬೇಕಂದ್ರೆ ಹಾಕ್ಕೋಬೋದು, ನಾನು ಸ್ವಲ್ಪ ಹಾಕ್ತೀನಿ. ಏನಾದ್ರು ಬೇಕನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ.
ಆಮೇಲೆ ಸ್ವೀಟ್ ಕಾರ್ನ್ ಬೇಯಿಸಿಟ್ಕೊಂಡಿರೋದು ಉಪ್ಪಾಕಿ, ಇದು ಎಷ್ಟು ಬೇಕೋ ಅಷ್ಟು. ನೆನೆಸಿಟ್ಟಿರೋ ಶೇಂಗಾ ಬೀಜ. ಇಷ್ಟು ತಿಂದರೆ ಏನು ಊಟನೂ ಬೇಡ, ಏನು ಬೇಡ, ಇಷ್ಟೇ ಸಾಕಾಗುತ್ತೆ. ಈಗ ಸ್ವೀಟ್ ಕಾರ್ನಿಗೆ ನಾವು ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪು ನೋಡಿ ಹಾಕೋಬೇಕು. ಆಮೇಲೆ ಒಂದು ಸಲ ನೋಡಿ ಟೇಸ್ಟ್ ನೋಡಿ ಹಾಕ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
Rishika side.
ಇದಕ್ಕೆ ಬೇಕಾದ್ರೆ ಕ್ಯಾಬೇಜ್ ಹಾಕ್ಕೋಬೋದು, ಆಮೇಲೆ ಕಾಲಿಫ್ಲವರು ಬೇಯಿಸ್ಕೊಂಡು ಹಾಕ್ಕೋಬೋದು.
ಕುಕುಂಬರ್ ಹಾಕೋಬಹುದು.
ಕುಕುಂಬರ್ ಹಾಕಿದ್ದೀನಿ, ಬ್ರೋಕಲಿನೂ ಬೇಯಿಸ್ಕೊಂಡು ಹಾಕ್ಕೋಬೋದು. ನೀನು ಹಸಿದಾಗ ಏನು ತಿಂತೀವಿ, ಸೀಬೆಕಾಯಿ ಹಾಕ್ಕೋಬೋದು, ಸಣ್ಣದಾಗಿ ಹೆಚ್ಕೊಬಿಟ್ಟು ಚೆನ್ನಾಗಿರುತ್ತೆ.
ಆ್ಯಪಲ್ ಆಪಲ್ ಹಾಕೋಬಹುದು.
ಆಪಲ್ ಏನು ಬೇಡ, ಸೀಬೆಕಾಯಿ ಹಾಕ್ಬೋದು ಆರಾಮಾಗಿ. ನೋಡಿ ಪವರ್ ಪ್ಯಾಕ್. ಈ ಕಡೆ ಬಾ, ಈ ಕಡೆಯಿಂದ ತೆಗಿ, ಕತ್ಲೆ ಬಂದಿದೆ ಆ ಕಡೆ, ಕತ್ಲೆ ಕಾಣ್ತಾನೇ ಇಲ್ಲ ನೋಡು. ಹತ್ರ ಬಾ.
ಸರ್ಕಾರ ಇವತ್ತು ಹೈಕೋರ್ಟ್ಗೆ ಹೇಳ್ತು, ಚಿನ್ನಯ್ಯನ ಹಿಂದೆ ಇದ್ದ ಷಡ್ಯಂತ್ರ ಕೂಡ ಬಯಲಾಗಿದೆ. ಚಿನ್ನಯ್ಯ ನಮಗೆ ಹೇಳಿದ್ದ ಅಂತ ತನಿಖೆ ವೇಳೆ ಯಾಕೆ ಹೇಳಲಿಲ್ಲ ಅಂತ
ನಾಳೆ ಇದು ಪಲಾವಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಎಲ್ಲ ಹುಡುಕಿ ಹಾಕೊಳ್ಳೋಕ್ಕಿನ್ನ ಹಿಂಗೆ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹಿಂಗೆ ಒಂದು ಸೈಡಿಗೆ ಇಟ್ಬಿಡ್ತೀನಿ, ಹಿಂಗೆ ಮುಚ್ಚಿ ಬೆಳಗ್ಗೆ ಬೇಗ ಹಾಕೋಬೋದು.
ನಮ್ಗೆ ಗೊತ್ತಾಗ್ತಿಲ್ಲ, ಅದಕ್ಕಾಗಿ ನಾವು ಜಾಗ ತೋರಿಸ್ತೀವಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆಯ ವೇಳೆ ಇಬ್ಬರು ವ್ಯಕ್ತಿಗಳು ಬುರುಡೆ ಕೊಟ್ಟಿದ್ರು ಅನ್ನೋದನ್ನ ಚಿನ್ನಯ್ಯ ಒಪ್ಪಿಕೊಂಡಿದ್ದಾನೆ.
ಇದಕ್ಕೆ ಏನೇನಿದೆ ಅಂದರೆ ನೋಡಿ, ಜೀರಿಗೆ, ಸೋಂಪು, ಏಲಕ್ಕಿ, ಮೆಣಸು, ಲವಂಗ, ಒಂದೆರಡು ಪೀಸ್ ಚಕ್ಕೆ ಅಷ್ಟು ಹಾಕಿದ್ದೀನಿ.
ಇಬ್ಬರು ಬಂದು ನಮಗೆ ತಲೆಬುರುಡೆ ಕೊಟ್ಟರು, ಇದನ್ನು ತೋರಿಸು ಅಂತ ಹೇಳಿದ್ರು ಅನ್ನೋದನ್ನ ಚಿನ್ನಯ್ಯ ಒಪ್ಪಿಕೊಂಡಿದ್ದಾನೆ. ಷಡ್ಯಂತ್ರದ ಕುರಿತಾಗಿ ತನಿಖೆ ನಡೀತಾ ಇದೆ, ಷಡ್ಯಂತ್ರದ ಕುರಿತಾಗಿ ತನಿಖೆ ನಡೀತಾ ಇದೆ.
ಆಮೇಲೆ ಮೆಣಸಿನ್ಕಾಯಿನೂ ತೊಳೆದ್ಬಿಟ್ಟು ಹಿಂಗೆ ಇಟ್ಬಿಡ್ತೀನಿ ಫ್ರಿಜ್ಜಿಗೆ, ಬೇಗ ತೊಗೊಂಡು ಹಾಕ್ಬೋದು, ಬೆಳಗ್ಗೆ ಏನು ತೊಳೆಯೋದೇನಿರಲ್ಲ.
ಈ ವರದಿಯನ್ನ ಕೇಂದ್ರ ಗೃಹ ಮಂಡಿಸಲಾಯಿತು, SIT ಪರವಾಗಿ.
ಇದು ನೋಡಿ ಬಟಾಣಿ, ಬೀನ್ಸು ಮತ್ತು ಕ್ಯಾರೆಟ್ ಇಷ್ಟನ್ನು ಹೆಚ್ಚಿಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಇಟ್ಬಿಡ್ತೀನಿ.
ಇದರ ತಾತ್ಪರ್ಯ ಏನು? ಪುರಂದರಗೌಡ ತುಕಾರಾಂ ಮಲ್ಯ ಇವರಿಂದ
ಆಲೂಗಡ್ಡೆ ಒಂದು ಹೆಚ್ಕೊಳ್ಳಲ್ಲ, ಬೆಳಗ್ಗೆಗೆ ಹೆಚ್ಕೋಬೇಕು, ಅದು ಕಪ್ಪಾಗ್ಬಿಡುತ್ತಿಲ್ಲ ಅಂದರೆ. ಒಂದು ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಪಲಾವ್ ಮಾಡ್ಬೋದು. ಆಮೇಲೆ ಹಿಂಗೆ ಟೊಮೊಟೊನೂ ಎತ್ತಿಟ್ಬಿಡ್ತೀನಿ ಒಂದೆರಡು, ಇದನ್ನು ಬೆಳಗ್ಗೆ ಮಾಡ್ಕೋಬೋದು. ಇದ್ರ ಜೊತೆ ಆನಿಯನ್ನು ಇಷ್ಟನ್ನು ಹಿಂಗೆ ರೆಡಿ ಮಾಡಿಟ್ಟರೆ ಬೆಳಗ್ಗೆ ಬೇಗ ತಿಂಡಿ ಮಾಡ್ಕೊಂಡು ಈ ಕಡೆ ಬಿಸಿನೀರು ಇಟ್ಕೊಂಡು ಈ ಕಡೆ ಪಲಾವಿಗೆ ರೆಡಿ ಮಾಡ್ಕೊಂಡ್ರೆ ಬೇಗ ಆಗುತ್ತೆ.
ಇದು ಲಿಶಿ ಬರ್ತಡೇ ದಿನ ಮಾಡ್ಕೊಂಡಿರೋ ವಿಡಿಯೋ. ಅವಳ ಬರ್ತಡೇನೂ ಸಿಂಪಲ್ಲಾಗಿ ಮಾಡಿದ್ವಿ ಮನೆಯಲ್ಲೇ. ಅವಳ ಫ್ರೆಂಡ್ಸ್ ಎಲ್ಲರನ್ನೂ ಕರೆದಿದ್ವಿ. ಹಾಗೆ ಅವಳ ಫ್ರೆಂಡ್ಸು ಇವಾಗ ನನ್ನ ಫ್ರೆಂಡ್ಸ್ ಆಗಿದ್ದಾರೆ, ಅವರು ಬಂದಿದ್ದರು. Punnu ಲಿಶಿಗೋಸ್ಕರ ಒಂದು ಗ್ರೀಟಿಂಗ್ ಕಾರ್ಡು, ಗಿಫ್ಟು ಎಲ್ಲ ಮಾಡ್ಕೊಂಡಿದ್ಲು, ಅದನ್ನು ಕೊಡ್ತಾ ಇದ್ದಾಳೆ ಫಸ್ಟು.
ಈಗ ನಾವ್ ಹೇಳೋಣ.
To you, happy birthday to you, happy birthday to you dear Lishika, happy birthday to you. ಹೀಗಿತ್ತು ನಮ್ಮ ಲಿಶಿಯ ಬರ್ತಡೇ. ಚೆನ್ನಾಗಾಯಿತು. ಎಲ್ಲರೂ ಮಕ್ಕಳು ಎಲ್ಲ ಖುಷಿಪಟ್ಟರು. ಲಿಶಿಗಂತೂ ಇನ್ನೂ ತುಂಬ, ಅವಳಿಗೆ ಅವ್ನ ಮನೆಗೆ ಫ್ರೆಂಡ್ಸ್ ಬಂದರೆ ಖುಷಿ. ಏಕೆಂದರೆ ಇಲ್ಲಿ ಸ್ವಲ್ಪ ಕಡಿಮೆ ನಾವು ಆಚೆ ಬಿಡೋದು, ಮೇಲಿದ್ದೀವಲ್ಲ, ಹಂಗಾಗಿ ಅವಳಿಗೆ ಮನೆಗೆ ಯಾರಾದ್ರು ಫ್ರೆಂಡ್ಸ್ ಬಂದರೆ ತುಂಬ ಖುಷಿಯಾಗುತ್ತೆ. ಬರ್ತ್ಡೇ ಸೆಲೆಬ್ರೇಷನ್ಗಿಂತ ಅವಳಿಗೆ ಅವಳ ಫ್ರೆಂಡ್ಸ್ ಬಂದಿದ್ದಾರೆ ಅನ್ನೋ ಖುಷಿನೇ ಜಾಸ್ತಿ ಇತ್ತು. ಹಾಗೆ ಪುಟ್ಟದಾಗಿ ಬರ್ತಡೇ ಮಾಡಿದ್ವಿ. ಮಕ್ಳಿಗೆ ಇಷ್ಟ ಅಲ್ಲ, ಅದರಲ್ಲೂ ಹೆಣ್ಮಕ್ಳಿಗೆ ಬರ್ತಡೇ ಮಾಡ್ಕೊಳ್ಳೋದಂದರೆ ತುಂಬ ಇಷ್ಟ. ಹೀಗೆ ಇವಳು ಬರ್ತ್ಡೇ ಸೆಲೆಬ್ರೇಷನ್ ಮೂರು ಮೂರು ಸಲ ಆಯಿತು. ಮುಂಚೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಈಗ ಮುಂದೆ ಇನ್ನೊಂದು ಸೆಲೆಬ್ರೇಷನ್ ನೋಡ್ತೀರಾ, ಇದೇ ಅದು. ಯಾಕೆಂದರೆ ಸ್ಕೂಲಲ್ಲಿ ಒಂದು ಸಲ ಸೆಲೆಬ್ರೇಷನ್ ಮಾಡ್ತಾರೆ ಅವ್ರದ್ದು. ಕೃಷ್ಣಾಷ್ಟಮಿ ದಿನ ಒಂದಿನ, ಅವಳ ಬರ್ತಡೇ ಡೇಟ್ ಯಾವತ್ತು 11th ಒಂದಿನ, ಇಲ್ಲಿ ಸ್ಕೂಲಲ್ಲಿ ಒಂದಿನ, 3 3 ಡೇಸು ಅವಳು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋತಾಳೆ. ಆ ಮಂತಲ್ಲಿ ಯಾರಿದ್ದರೂ ಬರ್ತಡೇ ಮಾಡ್ಕೊಳ್ಳೋ ಮಕ್ಕಳುಗಳು, ಆ ಮಕ್ಕಳನ್ನೆಲ್ಲ ಸೇರಿಸಿ ಒಂದಿನ ತಿಂಗಳು ಕೊನೆಯಲ್ಲಿ ಸ್ಕೂಲಲ್ಲಿ ಬರ್ತಡೇ ಮಾಡ್ತಾರೆ. ಇಲ್ಲೂ ಮಕ್ಕಳಿಗೆ ಟ್ರೆಡಿಷ್ನಲ್ಲಾಗಿ ಬರ್ತ್ಡೇ ಸೆಲೆಬ್ರೇಷನ್ ಇರುತ್ತೆ. ಕೇಕ್ ಕಟ್ಟಿಂಗ್ ಇರಲ್ಲ. ಏನಂದರೆ ಅವ್ರಿಗೆ ಅಕ್ಷತೆ ಹಾಕಿ ಹಣೆಗೆಲ್ಲ ಕುಂಕುಮ ಇಟ್ಟು ಎಲ್ಲ ಪೇರೆಂಟ್ಸು ಹೋಗಿರ್ತೀವಲ್ಲ ನಾವು ಪೇರೆಂಟ್ಸ್ಗಳು, ಅವ್ರನ್ನೆಲ್ಲ ಅವರಿಗೆ ಆರತಿ ಮಾಡಿ ಆಶೀರ್ವಾದ ಮಾಡಬೇಕು ಅಕ್ಷತೆ ಹಾಕಿ. ಹಾಗೆ ಏನಾದರೂ ಸ್ವೀಟ್ಸು ಹೋಗೋದಾದರೆ ಹೋಗ್ಬೋದು, ಇಲ್ಲಾಂದರೆ ಬೇಡ.
ಹೀಗಿತ್ತು ಲಿಶಿಯ ಬರ್ತ್ಡೇ ವ್ಲಾಗು. ಎಲ್ಲ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೇರ್ ಕಟ್ ಮಾಡಿಸೋಣ ಅಂತ ಹೋದೆ. ಬರ್ತಡೇ ಮುಗೀಲಿ ಅಂತ ಕಾಯ್ತಾ ಇದ್ದೆ. ಅವಳಿಗೂ ಸ್ವಲ್ಪ ಹಿಂಸೆ ಆಗ್ತಿತ್ತು ಹೇರು. ನನಗೂ ಸ್ಕೂಲಿಗೆಲ್ಲ ರೆಡಿ ಮಾಡೋದು, ಸರಿಗೆ ಎಣ್ಣೆ ಹಚ್ಚಿಸ್ಕೊಳ್ಳಲ್ಲ, ಮೇಂಟೆನೆನ್ಸು ಚೆನ್ನಾಗಿ ಮಾಡಬೇಕು, ಕೂದಲು ಚೆನ್ನಾಗಿ ಬೆಳೆಸ್ತಿದ್ದೀವಿ ಅಂದರೆ. ಹಾಗೆ ಸ್ವಲ್ಪ ದಿನ ಕಟ್ ಮಾಡಿಸೋಣ ಅಂದ್ಕೊಂಡು ಮತ್ತು ತಿರುಪತಿಗೆ ಹೋಗಬೇಕು ಆವಾಗ, ಅದಕ್ಕೋಸ್ಕರ ಈಗ ಬಿಟ್ಟಿದ್ದೆ. ಮತ್ತು ಅದಕ್ಕೆ ಕಟ್ ಮಾಡಿಸ್ದೆ. ಮತ್ತು ತಿರುಪತಿ ಲೇಟ್ ಆಯ್ತಲ್ಲ, ಹಾಗಾಗಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನು ಅನ್ನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳೊಂದಿಗೆ ಬರ್ತೀನಿ, ವೆಯ್ಟ್ ಮಾಡ್ತಾಯಿರಿ. Thank you so much, thank you all. ಎಷ್ಟು ದಿನ ನಂಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬ thank you. ನೀವು ಯಾರ್ಯಾರು ಸಪೋರ್ಟ್ ಮಾಡಿಲ್ಲ, ನೀವು ವೀಡಿಯೋ ನೋಡ್ತಾಯಿದ್ರು ಯಾರು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.